ಇನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ಮಾಡಿರುವ ಸಮೀಕ್ಷಾ ವರದಿಯನ್ನ ಖಂಡಿಸಿ ಜಿಲ್ಲೆಯ ಪರಿಶಿಷ್ಟ ಜಾತಿಯ ಅಲೆಮಾರಿ ನಲವತ್ತೊಂಬತ್ತು ಸಮುದಾಯದವರು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಿದರು.
ಜಿಲ್ಲಾಧಿಕಾರಿಯವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ ಪರಿಶಿಷ್ಟ ಸಮುದಾಯದವರು, ರಾಜ್ಯದಲ್ಲಿ ವಾಸ ಮಾಡುತ್ತಿರುವ ನಮ್ಮ ಎಲ್ಲ ಅಲೆಮಾರಿಗಳಿಗೆ ಈಗಾಗಲೇ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಮಾಡಿರುವ ಸಮೀಕ್ಷೆಯ ವರದಿಯಲ್ಲಿ ಬಲಾಢ್ಯ ಸಮುದಾಯದ ಜೊತೆಯಲ್ಲಿ ನಮ್ಮ ದಿಕ್ಕು ದಶೆ ಇಲ್ಲದ ಸ್ತಬ್ಬಲಿ ಸಮುದಾಯವನ್ನು ಸೇರಿಸಿ ಐದು ಪ್ರತಿಶತ ಒಳ ಮೀಸಲಾತಿಯನ್ನು ನೀಡಿರುವುದು ಒಂದು ರೀತಿ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಂತೆ ಆಗಿದೆ. ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ಮೂಲಭೂತ ಸೌಕರ್ಯ ವಂಚಿತರಾಗುವ ಈ ನಮ್ಮ ಸಮುದಾಯಕ್ಕೆ ಒಂದು ಪ್ರತಿಶತ ಮೀಸಲಾತಿ ನೀಡದೆ ತುಂಬಾ ಅನ್ಯಾಯವಾಗಿದೆ ಎಂದು ಅಲೆಮಾರಿ ಸಮುದಾಯದ ಮುಖಂಡರು ಹಾಗೂ ಮುಕ್ರಿ ಸಮುದಾಯದ ರಾಜ್ಯಾಧ್ಯಕ್ಷರೂ ಆದ ರಾಘವೇಂದ್ರ ಮುಕ್ರಿ ನೀರ್ನಳ್ಳಿ ಅವರು ತಮ್ಮ ನಲವತ್ತೊಂಬತ್ತು ಸಮುದಾಯ ಪರವಾಗಿ ಮಾತನಾಡಿದರು.
ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಅಲೆಮಾರಿ ನಲವತ್ತೊಂಬತ್ತು ಸಮುದಾಯಗಳು ಸೇರಿ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳು ಉತ್ತರ ಕನ್ನಡ ಇವರಿಗೆ ನಮ್ಮ ಒಂದು ಅಲೆಮಾರಿ ಸಮುದಾಯಕ್ಕೆ ನಾಗಮೋಹನ್ ದಾಸ್ ವರದಿಯ ನಂತರದಲ್ಲಿ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿ ಬಂದಂತಹ ಒಂದು ವರದಿಯ ಅನ್ವಯ ನಮ್ಮ ಒಂದು ಮೂಲ ಒಂದು ನಲವತ್ತೊಂಬತ್ತು ಸಮುದಾಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನು ಇದೆಯಲ್ಲ, ಆಗೇರು, ಹಳ್ಳೇರು, ಮುಕ್ರಿ, ಸುಡುಗಾಡು ಸಿದ್ಧ ಮತ್ತು ಸಿಳ್ಳೆಖ್ಯಾತ ಇತ್ಯಾದಿ ಎಲ್ಲ ನಮ್ಮ ಸೋದರ ಸಮುದಾಯಗಳಿಗೆ ಇವತ್ತು ತುಂಬ ಅನ್ಯಾಯ ಆಗಿದೆ. ಈ ಕುರಿತಾಗಿ ನಮ್ಮ ನೋವನ್ನು ಸರ್ಕಾರ ಮಟ್ಟಕ್ಕೆ ತರಬೇಕು ಅಂತೇಳಿ ನಮ್ಮೆಲ್ಲ ಬಾಂಧವರು ಇವತ್ತು ಬಂದು ಇಲ್ಲಿ ನೆಲೆ ನಿಂತು ಒಂಬತ್ತು ಗಂಟೆಯಿಂದ ಕಾದು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಮನವಿಯನ್ನು ಒಂಬತ್ತು ಗಂಟೆಯಿಂದ ಇಲ್ಲಿವರೆಗೆ ಕಾದು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ನೋವು ಏನಂದರೆ, ನಮ್ಮ ಒಂದು ಅಲೆಮಾರಿಗಳಿಗೆ ಕನಿಷ್ಠ ಒಂದು ಪರ್ಸೆಂಟ್ ಮೀಸಲಾತಿ ನಿಗದಿ ಮಾಡಿ ಸರ್ಕಾರ ಆದೇಶ ಮಾಡಬೇಕು. ಈ ಒಂದು ಒಂದು ಪರ್ಸೆಂಟ್ ನಿಮ್ ಮಾಡಿದರೆ ನಮ್ಮೆಲ್ಲ ನಮ್ಮೆಲ್ಲರಿಗೂ ಆಗಿರುವಂಥ ಒಂದು ನೋವಿಗೆ ಸಮಾಧಾನ ಸಿಕ್ಕಂತ ಆಗ್ಬೋದು. ಕಾರಣ ಏನಂದರೆ, ನಾವೆಲ್ಲ ದಿನಗೂಲಿ ದ ದುಡಿದು ತಿನ್ನುವಂಥ ಸಮುದಾಯ, ಸರಿಯಾದ ವಸತಿ ಇಲ್ಲ, ಕುಡಿಯುವ ನೀರಿನ ಸೌಲಭ್ಯ ಇಲ್ಲ, ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ. ಇವು ಯಾವುದು ಕೂಡ ನಮ್ಮ ಒಂದು ಸಮುದಾಯಕ್ಕೆ ಇಲ್ಲದೇ ಇರುವುದರಿಂದ ನಾವು ಬೀದಿಗೆ ಬಂದು ಇವತ್ತು ನಿಲ್ಲುವಂಥ ಪರಿಸ್ಥಿತಿ ನಮಗಾಗಿದೆ. ಹಾಗಾಗಿ ತಾವು ಈ ಮಾಧ್ಯಮದ ಮುಂದೆ ನಾವು ಕೇಳ್ಕೊಳ್ಳುವುದು ಏನಂದರೆ, ನಮ್ಮ ಒಂದು ಅಲೆಮಾರಿ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಲಿಲ್ಲ ಅಂದರೆ ಸರ್ಕಾರ ಇದೇ ರೀತಿ ಮಾಡಿದರೆ ನಮಗೆ ತುಂಬ ಅನ್ಯಾಯ ಮಾಡಿದಂತಾಗತ್ತೆ. ಈ ಅನ್ಯಾಯದ ವಿರುದ್ಧ ಮುಂದೆ ನಾವು ಬೀದಿಗಿಳಿಯುವಂಥ ಪರಿಸ್ಥಿತಿ ಕೂಡ ಬರ್ಬೋದು. ಹಾಗಾಗಿ ನಾವು ಇವತ್ತು ನಮ್ಮ ಮನವಿಯನ್ನು ಸಾಂಕೇತಿಕವಾಗಿ ಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿದ್ದೇವೆ. ಆ ಮನವಿ ಸರ್ಕಾರ ಗಮನಕ್ಕೆ ತರಿ ತರಬೇಕು ಅಂಥೇಳಿ ಅವರಲ್ಲಿಗೆ ಕೇಳ್ಕೊಂಡಿದೆ ಕೇಳ್ಕೊಂಡಾಗಿದೆ. ಅವರು ಈಗಾಗಲೇ ಅದನ್ನು ಸರ್ಕಾರಕ್ಕೆ ತಲುಪಿಸ್ತೇವೆ ಅಂಥೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದೇವೆ ಕೊಟ್ಟಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ಇತ್ತೀಚಿನ ದಿನದಲ್ಲಿ ಮಾಧ್ಯಮದಲ್ಲಿ ನಡೀತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಅಲೆಮಾರಿಗಳು ಇದ್ದಾರೆ ಅನ್ನುವಂಥದ್ದು ಸರ್ಕಾರ ಗಮನ ತೆಗೆದುಕೊಂಡು ಇವರಿಗೆ ನ್ಯಾಯ ನೀಡಬೇಕಂತೇಳಿ ಈ ಮೂಲಕ ಕೇಳಿಕೊಳ್ಳಿ.
ಸುಡುಗಾಡು ಸಿದ್ಧರ ಸಮುದಾಯದ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ರುದ್ರಾಕ್ಷಿ ಮಾತನಾಡಿ, ನಮ್ಮ ನೋವು ಸರ್ಕಾರ ಆಲಿಸಬೇಕು. ಬಡವರ ಪರ ಸರ್ಕಾರ ಅಂತ ಹೇಳಿ ನಮಗೆ ಈಗ ತುಂಬಾ ಮೋಸವಾಗಿದೆ ಎಂದು ಅವರು ತಮ್ಮ ನೋವನ್ನು ತೋಡಿಕೊಂಡರು. ಮನವಿ ಸಲ್ಲಿಕೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಬೊಮ್ಮಯ್ಯ ಹಳ್ಳೇರ್, ವೆಂಕಟೇಶ್ ಹಳ್ಳೇರ್, ದಲಿತ ಮುಖಂಡರಾದ ತಿಮ್ಮಪ್ಪ ಮುಕ್ರಿ, ಅಲೆಮಾರಿ ಜಿಲ್ಲಾ ಅನುಷ್ಠಾನ ಸಮಿತಿಯ ಸದಸ್ಯರಾದ ಮಹೇಶ್ ಸಿರಿಗಿರಿ, ಗಣಪ ಗಣಪತಿ ಹಳ್ಳೇರ್, ಗಜಾನನ ಆಗೇರ, ಸವಿತಾ ಮುಕ್ರಿ, ರಾಜರು ರುದ್ರಾಕ್ಷಿ, ಮಂಜುನಾಥ ಕಣ್ಣೂರು, ದೇವರಾಜ ಕಡಗದ, ವೆಂಕಟೇಶ್ವರ ಹಳ್ಳೇರ ಇತರರು ಉಪಸ್ಥಿತರಿದ್ದರು. Canara plus news, Karwar.